ದಸರಾ ಹಬ್ಬದ ಶುಭಾಶಯಗಳನ್ನು ಕೋರ್ತಾ ಇವತ್ತಿನ ಪತ್ರಿಕಾಗೋಷ್ಠಿಯ ಉದ್ದೇಶ ಏನು, ಪರಂಪರೆಯಲ್ಲಿ ಭಾಳ ಹೆಸರನ್ನು ಗಳಿಸಿರ್ತಕ್ಕಂಥ ದಸರಾ ಮಹೋತ್ಸವ, ಅದರಲ್ಲಿ ಒಂದು ಭಾಗ ವಸ್ತು ಪ್ರದರ್ಶನ ಪ್ರಾಧಿಕಾರದ ವಸ್ತು ಪ್ರದರ್ಶನ. ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಒಡೆಯರ ಒಂದು ಭವ್ಯವಾದ ಕಲ್ಪನೆ ಈ ಭಾಗದಲ್ಲಿ ರೈತರಿಗೆ ಸಂತೋಷ ಪಡಿಸೋ ದೃಷ್ಟಿಯಿಂದ, ಜೊತೆಗೆ ಸಣ್ಣ ಪುಟ್ಟ ಉದ್ಯಮಿಗಳು ಉದ್ಯಮೆಯನ್ನು ಮಾಡೋದ್ರ ಮೂಲಕ ಜೀವಕ್ಕೆ ಜೀವನಕ್ಕೆ ಅನುಕೂಲ ಆಗಲಿ ಅಂತ ಮಾಡಿದಂಥ ಒಂದು ವಸ್ತು ಪ್ರದರ್ಶನ ಪ್ರಾಧಿಕಾರ ಇದು ಹಿಂದೆ ಜೀವನದಾಯ ಕಟ್ಟೆಯಲ್ಲಿ ನಡೀತಾ ಇತ್ತು. ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ದೊಡ್ಡಕೆರೆ ಮೈದಾನಕ್ಕೆ ಬಂತು. ಇತಿಹಾಸವನ್ನು ಹೊಂದಿರತಕ್ಕಂಥ ಇದಕ್ಕೆ ಕರ್ನಾಟಕ ವಸ್ತು ಪ್ರದರ್ಶನ ಪ್ರಾಧಿಕಾರ ಅಂತ ಹೆಸರನ್ನಿಟ್ಟರು. ಇದಕ್ಕೆ ಧ್ರುವನಾರಾಯಣ ಅವರು ಪ್ರಥಮ ಬಾರಿಗೆ ಇಲ್ಲಿ ಅಧ್ಯಕ್ಷರಾಗಿ ಅವರೇ ಆದ ಕಲ್ಪನೆಯಲ್ಲಿ ಅತ್ಯುತ್ತಮ ಪ್ರದರ್ಶನವನ್ನು, ವಸ್ತು ಪ್ರದರ್ಶನವನ್ನು ನಡೆಸಿದ್ರು. ತದನಂತರದಲ್ಲಿ ರಘು ಕೌಟಿಲ್ಯ ಅವರು ಬಂದು ಹಲವಾರು ಕವಿಗಳ ಮತ್ತು ಪ್ರತಿಭಾವಂತರ ಸಾಧನೆ ಮಾಡಿರ್ತಕ್ಕಂಥವ್ರ ಹೆಸರು ಮೂಲಕ ಹೆಸರುಗಳನ್ನು ಕೊಟ್ಟು ರಸ್ತೆಗಳನ್ನು ಮಾಡಿದ್ರು. ಸಣ್ಣ ಪುಟ್ಟ ಜನಾಂಗಕ್ಕೆ ಉದ್ಯೋಗವನ್ನು ಕಲ್ಪಿಸಿಕೊಟ್ರು. ತದನಂತರದಲ್ಲಿ ಹೇಮಂತ್ ಕುಮಾರ್ ಗೌಡರು ಬಂದು ಏನು ಡೆಲ್ಲಿ ಹಾತ್ ಥರ ಮೈಸೂರು ಹಾತ್ ಮಾಡಬೇಕು ಅಂತಕ್ಕಂಥ ಕಲ್ಪನೆಯೊಂದಿಗೆ ಒಂದು ಯೋಜನೆಯನ್ನು ರೂಪಿಸಿದ್ರು. ತದನಂತರ ನಾನು ಬಂದ ನಂತರ ಪ್ರತಾಪ್ ಸಿಂಹ ಅವರ ಒತ್ತಾಯದ ಮೇರೆಗೆ ಕೇಂದ್ರದಿಂದ ಆ ಒಂದು ಕಾರ್ಯಕ್ರಮವನ್ನು ಆ ಒಂದು ಅನುಷ್ಠಾನಕ್ಕೆ ತಂದು ಇವತ್ತು ನೂರ ತೊಂಬತ್ತು ಕೋಟಿ ರೂಪಾಯಿಯಲ್ಲಿ ಕೇಂದ್ರದ ಅನುದಾನದಲ್ಲಿ ಎಕ್ಸಿಬಿಷನಲ್ಲಿ ಒಂದು ಮಾಲ್ ಟೈಪ್ ಒಂದು ಕಾರ್ಯ ಒಂದು ಸ್ಟಾಲನ್ನು ಮಾಡ್ತಾ ಇದ್ದಾರೆ. ಅದು ಆರು ಎಕರೆ ಬೌಂಡ್ರಿಯಲ್ಲಿ ಒಂದೂವರೆ ಎಕರೆಯಲ್ಲಿ ಬಿಲ್ಡಿಂಗ್ ಆಗುತ್ತೆ. ಅದರ ಎಲ್ಲ ಎಲ್ಲ ರೀತಿಯ ಸಿನಿಮಾ ಥಿಯೇಟರ್ ಮೂಲಕ ವ್ಯವಸ್ಥಿತವಾದ ಒಂದು ಪ್ರದರ್ಶನವನ್ನು ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮ ಆಗಿರ್ತದೆ. ಇನ್ನು ಇವತ್ತು ಅಯೂಬ್ ಖಾನ್ ಅವರು ಅಧಿಕಾರ ಸ್ವೀಕಾರ ಮಾಡಿದ ಮೇಲೆ ಏನಾಗಿದೆ ಪ್ರಾಧಿಕಾರ? ನಾವಿದ್ದಂಥ ಸಮಯದಲ್ಲಿ ಎಂಟು ಕೋಟಿ ರೂಪಾಯಿಗೆ ಟೆಂಡರ್ ಆಗಿರ್ತಕ್ಕಂಥದ್ದು. ನಾನಿದ್ದಾಗ ಎಂಟು ಕೋಟಿ ರೂಪಾಯಿ, ಹೇಮಂತ್ ಗೌಡರು ಐದು ಕೋಟಿ ರೂಪಾಯಿ ಇಟ್ಟಿದ್ರು. ನಾವು ಕೇವಲ ಆರರಿಂದ ಏಳು ಕೋಟಿ ರೂಪಾಯಲ್ಲಿ ಅದ್ದೂರಿಯಾದ ವಸ್ತು ಪ್ರದರ್ಶನ ಮಾಡಿದ್ದೀವಿ, ಅದ್ದೂರಿಯಾಗಿ ಮಾಡಿದ್ದೀವಿ. ಸ್ಥಳೀಯರಿಗೆ ಅವಕಾಶವನ್ನು ಕೊಟ್ಟಿದ್ದೀವಿ, ಕಾಂಟ್ರಾಕ್ಟ್ದಾರರಿಗೆ ಅವಕಾಶ ಕೊಟ್ಟಿದ್ದೀವಿ, ಕಲಾವಿದರಿಗೆ ಅವಕಾಶ ಕೊಟ್ಟಿದ್ದೀವಿ, ಎಲ್ಲ ಜನಾಂಗಕ್ಕೂ ಅವಕಾಶ ಕೊಟ್ಟಿವಿ. ಮಹಾರಾಜರ ಕಲ್ಪನೆಯಿಂದ ಮಾಡಿದಂಥ ದಸರಾ ಇವತ್ತೇನಾಗಿದೆ ರೀ? ಸಾಬರು ಮಯ ಆಗಿದೆ, ಮುಸ್ಲಿಮರ ಮಯ ಆಗಿದೆ. ಅಯೂಬ್ ಖಾನ್ ಅವರೇ, ಜಾತಿ ರಾಜಕಾರಣ ಮಾಡಕ್ ಹೋಗಬೇಡಿ. ಇಲ್ಲಿ ನೀವು ಈ ದೇಶದ ಈ ರಾಜ್ಯದ ಮಣ್ಣಲ್ಲಿ ಹುಟ್ಟಿರ್ತಕ್ಕಂಥವ್ರು ಆ ತತ್ವದ ಆಧಾರದ ಮೇಲೆ ಕೆಲಸವನ್ನು ಮಾಡಿ. ಏನ್ ಮಾಡ್ತಾ ಇದ್ದೀರಿ ನೀವು? ಅಲ್ಲ ರೀ, ಎಂಟು ಕೋಟಿ ರೂಪಾಯಿ ಮಾಡಿದ ಕೆಲಸವನ್ನ ನೀವು ಐವತ್ತು ಕೋಟಿ ರೂಪಾಯಿ, ಇವತ್ತು ಹನ್ನೆರಡು ಕೋಟಿ ರೂಪಾಯಿ ಟೆಂಡರ್ ಹಣ, ಹಳೇದು ಎಂಟು ಕೋಟಿ ರೂಪಾಯಿ ಮತ್ತು ಸಿದ್ದರಾಮಯ್ಯ ಕೊಟ್ಟಿರ್ತಕ್ಕಂಥ ಮೂವತ್ತೈದು ಕೋಟಿ ಹಣ ಏನ್ ಮಾಡ್ತಾ ಇದ್ದೀರಿ ನೀವು?
ಕುಡಿಯೋ ನೀರು ವ್ಯವಸ್ಥೆ ಇಲ್ಲ, ಅಧ್ವಾನ ಆಗಿದೆ. ಶೌಚಾಲಯಕ್ಕೆ ಫ್ರೀ ಕೊಟ್ಟಿದ್ದಾರೆ, ಐದು ರೂಪಾಯಿ ದುಡ್ಡು ಕೊಟ್ಟಾಗೋದ್ರೆ ನಾಚಿಕೆ ಆಗಲ್ವೇನು ನಿಮಗೆ? ಕರೆಂಟ್ ವ್ಯವಸ್ಥೆ ಇಲ್ಲ. ಕಾಂಟ್ರಾಕ್ಟ್ ಯಾರು ಕೊಟ್ಟಿದ್ದೀರಿ? ಎಲೆಕ್ಟ್ರಿಕ್ ಖಾನ್ ಅಂತಕ್ಕಂಥ ನಿಮ್ಮ ಸಂಬಂಧಿಕರು ಕೊಟ್ಟಿದ್ದೀರಿ. ಎಷ್ಟು ಅವ್ಯವಹಾರ ನಡೀತಾ ಇದ್ದೀರಿ ನೀವು? ಸಿದ್ದರಾಮಯ್ಯನವರು ಬಂದಂಥ ಜಾಗಕ್ಕೆ ಮಾತ್ರ ನೀವು ರಸ್ತೆಯನ್ನು ಹಾಕ್ಸಿ ಬೇರೆ ಕಡೆಗೆ ಕೆತ್ತಿದ್ದೀರ ನೀವು. ಇದು ಸಮಯವ? ಇದು ಸಮಯವೇನ್ರಿ? ನೀವು ಇನ್ನೂ ಸರಿ ಅಧ್ಯಕ್ಷ ಆದವರು, ಇನ್ನು ಆರು ತಿಂಗಳಿಗೆ ಮೂರು ತಿಂಗಳಿಗೆ ದಸರಾ ಬರುತ್ತೆ, ಎಕ್ಸಿಬಿಷನ್ ನಡೆಯುತ್ತೆ, ರಸ್ತೆ ಸರಿ ಮಾಡೋಕ್ಕಾಗ್ಲಿಲ್ವಾ? ಏನು ಅವಾಗ ನೀವು ಬಂದಿರೋದು? ಆಯ್ತು, ಸಿದ್ದರಾಮಯ್ಯವರ ಹೆಸರು ಯಾಕೆ ಇಟ್ಟಿದ್ರಿ ನೀವು? ಸಿದ್ದರಾಮಯ್ಯವರ ಅಜಿಸೆಟ್ ಫೌಂಟನ್, ಮಹಾದೇವಪ್ಪ ಅಖಾಡ, ಈ ಕಾಂಗ್ರೆಸ್ ವಸ್ತು ಪ್ರದರ್ಶನ ಏನ್ರಿ ಇದು? ಮುಂದೆಲ್ಲ ಹಾಕಬಿಡಿ, ಕರ್ನಾಟಕ ವಸ್ತು ಪ್ರದರ್ಶನ ಅಂದ್ರೆ ಮೊದಲು ಕಾಂಗ್ರೆಸ್ ಕರ್ನಾಟಕ ಕಾಂಗ್ರೆಸ್ ವಸ್ತು ಪ್ರದರ್ಶನ ಪ್ರಾಧಿಕಾರ ಅಂತ ಇಟ್ಕೊಬಿಡಿ. ಇದು ಸಾಮಾನ್ಯ ಜನಗಳ ದುಡ್ಡು, ಜನಸಾಮಾನ್ಯ ಹಣ, ಜನಸಾಮಾನ್ಯರಿಗೋಸ್ಕರ ಮಾಡ್ತಾ ಇರ್ತಕ್ಕಂಥ ಹಣ. ನಿಮ್ಮ ಹೆಸರುಗಳು ಇಡಬೇಕಾದ್ರೆ ಮೈಸೂರು ಜೈಲಿರ್ತ ಕಾರಾಗೃಹಕ್ಕೆ ಸಿದ್ದರಾಮಯ್ಯ ಕಾರಾಗೃಹ, ಬೆಂಗಳೂರಲ್ಲಿ ಡಿ ಕೆ ಶಿವಕುಮಾರ್ ಕಾರಾಗೃಹ, ಮಹಾದೇವಪ್ಪನ ಕಾರಾಗೃಹ ಅಂತ ಅದಕ್ಕೆ ಇಟ್ಕೊಳ್ಳಿ. ಅದಕ್ಕೆ ಲಾಯಕ ಇದ್ದಾರೆ. ದಯವಿಟ್ಟು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ರಸ್ತೆ, ನೀರಿನ ವ್ಯವಸ್ಥೆ, ಶೌಚಾಲಯ ವ್ಯವಸ್ಥೆ, ಮತ್ತೆ ಗುತ್ತಿಗೆದಾರರು ಕೊಟ್ಟಿರ್ತಕ್ಕಂಥ ಇವುಗಳನ್ನ ಸರಿಪಡಿಸ್ಕೊಳ್ದೆ ಹೋದ್ರೆ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಜಿಲ್ಲಾಧ್ಯಕ್ಷರೊಂದಿಗೆ ಚರ್ಚೆ ಮಾಡಿ ಹೋರಾಟವನ್ನು ಹಮ್ಮಿಕೋಬೇಕಾಗ್ತದೆ. ಅತಿ ರಾಜಕಾರಣ ತೋರಿಸ್ತೀನಿ. ನಾವು ಆಂಜನೇಯ ಸ್ವಾಮಿ ದೇವಸ್ಥಾನ, ಇತಿಹಾಸ ಪ್ರಸಿದ್ಧ ಆಂಜನೇಯ ದೇವಸ್ಥಾನ, ಡಾಕ್ಟರ್ ಸರ್ವಂಪಿಳ್ಳ ಸರ್ವಂಪಿಳ್ಳಿಯವರು ಬಂದು ಇತಿಹಾಸವನ್ನು ತೆಗೆದು ಪುಸ್ತಕದಲ್ಲಿ ಬರೆದಿದ್ದಾರೆ, ಅರಮನೆ ಪುಸ್ತಕದಲ್ಲಿ. ಈಗ ಅದು ಜೀರ್ಣೋದ್ಧಾರ ಮಾಡ್ದು ನಾನು ಇಳಿಯಂತ ಸಂದರ್ಭದಲ್ಲಿ ಅದನ್ನು ಡ್ರೈನೇಜ್ ಮಾಡೋಕ್ಕೆ, ಪೈಪ್ ಲೈನ್ ಮಾಡೋಕ್ಕೋಸ್ಕರ ಒಂದು ಕಂಟ್ರಾ ಒಂದು ಒಂದು ಎಸ್ಟಿಮೇಟ್ ಅನ್ನ ಮಾಡಿ ಅಪ್ರೂವಲ್ ಕೊಟ್ಟಿದ್ದು, ಅದು ನೀವು ಮಾಡಿಲ್ಲ. ಅದು ಐವತ್ತು ಕೋಟಿ ಹಣದಲ್ಲಿ ಅವೇನೂ ಮಾಡಿಲ್ಲ. ಯಾವ ಥರ ರೀ? ಸಿದ್ದರಾಮಯ್ಯ ಬಂದಾಗ ಯಾವ ಜನ ಇದ್ರು ಸರ್? ಮುಸ್ಲಿಮೀಕರಣ ಎಲ್ಲ ಹಸುರುಮಯ ಆಗಿದೆ ರೀ. ಇವತ್ತು ವಸ್ತು ಪ್ರದರ್ಶನ ಪ್ರಾಧಿಕಾರ ಕೇಸರಿಮಯ ಇದ್ದಿದ್ದು ಏನಾಗಿದೆ? ಹಸುರುಮಯ ಆಗಿದೆ. ಎಲ್ಲಿ ನೋಡಿದ್ರು ಮುಸ್ಲಿಮರೇ ತುಂಬಿಕೊಂಡಿದ್ದೀರಿ. ಈ ತರ ಜಾತಿ ರಾಜಕಾರಣ ಮಾಡಬೇಡಿ ಅಂತ ಹೇಳ್ತಾ ಇರೋದು ಸರ್. ಇದು ಎಚ್ಚರಿಕೆ ಅಂತ ತಿಳ್ಕೊಳ್ಳಿ. ಇದೇ ಮುಂದುವರೆದ್ರೆ ನಾವು ಹೋರಾಟವನ್ನು ಮಾಡಬೇಕಾಗ್ತದೆ. ನಮಗೂ ಸಹ ದಾಖಲೆ, ಬೆಳಿಗ್ಗೆ ದಾಖಲೆಗಳ ಪ್ರದರ್ಶನ ಮಾಡಿದ್ದೀನಿ ಬೆಳಿಗ್ಗೆ, ಇವಾಗ ತೋರ್ಸಕ್ಕಾಗ್ತಾ ಇಲ್ಲ ನಿಮಗೆ. ಆ ದಾಖಲೆಗಳಿದಾವೆ. ಇದು ಮುಂದಿನ ಪತ್ರಿಕಾಗೋಷ್ಠಿಯಲ್ಲಿ ಇನ್ನು ಹಲವಾರು ವಿಚಾರಗಳಿವೆ, ಅದನ್ನು ಹೇಳ್ಬೇಕಾಗ್ತದೆ. ಅಯೂಬ್ ಖಾನ್ ಅವರೇ, ಎಚ್ಚೆತ್ಕೊಳ್ಳಿ. ನೀವು ಒಬ್ಬ ಮೇಯರ್ ಆಗಿದ್ದವರು ಎಚ್ಚೆತ್ಕೊಂಡು ಸರಿಪಡಿಸ್ಕೊಳ್ಳಿ ಅಂತಕ್ಕಂಥ ಎಚ್ಚರಿಕೆಯನ್ನ ಈ ಮೂಲಕ ಕೊಡ್ತಾ ಇದ್ದೀವಿ. ಹೇಳ್ದಲ್ಲ, ಈಗ ಎಲೆಕ್ಟ್ರಿಕ್ ಕಾಂಟ್ರಾಕ್ಟ್ ಮೂರುವರೆ ಕೋಟಿ ರೂಪಾಯಿ ಕಾಂಟ್ರಾಕ್ಟ್ ಯಾರು ಕೊಟ್ಟಿದ್ದೀರಿ? ಖಾನ್ ಅಂತಕ್ಕಂಥ ನಿಮ್ ಸಂಬಂಧಕ್ಕೆ ಕೊಟ್ಟಿದ್ದೀರಿ.
ನೀವು ರಸ್ತೆಗಳ ಕೆತ್ತಿ ಬಿಟ್ಟಿದ್ದೀರಿ. ಉದ್ದೇಶ ಏನದು? ದಸರಾ ನಡೆಯೋ ಟೈಮಲ್ಲಿ, ಎಕ್ಸಿಬಿಷನ್ ಟೈಮಲ್ಲಿ ಅದು ಮಾಡಬೇಕಿತ್ತ ರೀ? ನಾನು ಮುಂದೆ ಹಿಂದೆ ಮಾಡಿಸಿದ್ದೆ, ಮುಂದೆ ಮಾಡಿಸಿರ್ತಕ್ಕಂಥ ಕಾಂಕ್ರೀಟ್ ಹಿಂದೆ ಗುಂಡಿ ಬಿದ್ದಿತ್ತು, ಇವತ್ತು ಶಾಶ್ವತವಾಗಿದೆ. ರಸ್ತೆ ಮಾಡಿಸಿದೆ, ಡ್ರೈನೇಜ್ ಮಾಡಿಸಿದೆ, ಮತ್ತೆ ಕಾವೇರಿ ಕಾರಂಜಿಯನ್ನು ಓಪನ್ ಮಾಡಿಸಿದೀವಿ, ಗ್ಯಾಲರಿಯನ್ನು ಓಪನ್ ಮಾಡಿಸಿದೀವಿ, ದೇವಸ್ಥಾನ ಜೀರ್ಣೋದ್ಧಾರ ಮಾಡ್ದು. ಇವೆಲ್ಲ ಶಾಶ್ವತದ ಕೆಲಸಗಳು. ನೀವೇನ್ ಮಾಡ್ತಾ ಇದ್ದೀರಿ ಹೇಳಿ? ನೀವೇನ್ ಮಾಡಿದ್ದೀರಿ ಹೇಳಿ? ಐವತ್ತು ಕೋಟಿ ರೂಪಾಯಿ ಅನುದಾನ ಇತಿಹಾಸದಲ್ಲಿ ಬಂದಿರಲಿಲ್ಲ. ಇಲ್ಲಿ ತನಕ ನಮ್ಮ ಏನ್ ಟೆಂಡರ್ ಬರ್ತಿತ್ತೋ ಆ ಹಣದಲ್ಲೇ ಕೆಲಸ ಮಾಡ್ತಿರ್ತಕ್ಕಂಥದ್ದು ಇವತ್ತು ಈ ಸ್ಥಿತಿಗೆ ತಂದಿದ್ದೀರಿ. ದಯವಿಟ್ಟು ಎಚ್ಚೆತ್ಕೊಳ್ಳಿ ಅಂತಕ್ಕಂಥ ಎಚ್ಚರಿಕೆಯನ್ನು ಈ ಮೂಲಕ ಕೊಡ್ತಾ ಇದ್ದೀನಿ.
ಏನು ಮೈಸೂರು ದಸರಾವನ್ನ ಕಣ್ತುಂಬಿಕೊಳ್ಳಿಕ್ಕೋಸ್ಕರವಾಗಿ ದೇಶದ ವಿವಿಧ ರಾಜ್ಯಗಳಿಂದ ಇರಬಹುದು, ಅನೇಕ ವಿದೇಶಗಳಿಂದಲೂ ಕೂಡ ಇವತ್ತು ವಿದೇಶಿಗರು ಮೈಸೂರಿಗೆ ಬರ್ತಿರ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ವಿ. ಮೈಸೂರು ದಸರಾದ ಸಂದರ್ಭದಲ್ಲಿ ಇವತ್ತಿನ ರಾಜ್ಯ ಸರ್ಕಾರ ಇಡೀ ಮೈಸೂರನ್ನ ಒಂದು ರೀತಿ ಹೊಂಡ ಮಾಡಿ ಇಟ್ಟಿರ್ತಕ್ಕಂಥದ್ದು ನಾವು ನೋಡ್ತಾ ಇದ್ವಿ. ಈಗಾಗಲೇ ನಮ್ಮ ಅಧ್ಯಕ್ಷರು ಹೇಳಿದಾಗೆ ನಾವು ವಸ್ತು ಪ್ರದರ್ಶನ ಪ್ರಾಧಿಕಾರಕ್ಕೆ ಎಂಟ್ರಾದ್ರೆ ಇದ್ಯಾವುದೋ ಕಾಂಗ್ರೆಸ್ ಸಮಾವೇಶಕ್ಕೆ ಬಂದಿದ್ದೀವಿ ಅನ್ನುವಂಥ ಭಾವನೆ ಬರೋ ರೀತಿ ಇಡೀ ವಸ್ತು ಪ್ರದರ್ಶನ ಪ್ರಾಧಿಕಾರವನ್ನ ನಿರ್ವಹಣೆಯನ್ನ ಮಾಡ್ತಿರ್ತಕ್ಕಂಥದ್ದಿದೆ. ಕೇಂದ್ರ ಸರ್ಕಾರ ನೂರ ತೊಂಬತ್ತು ಕೋಟಿ ರೂಗಳನ್ನ ಕೊಟ್ಟಿದೆ, ರಾಜ್ಯ ಸರ್ಕಾರ ಕೊಟ್ಟಿದೆ. ಹಿಂದೆ ಅಧ್ಯಕ್ಷರಿದ್ದಂತ ಶ್ರೀನಿವಾಸ ಗೌಡರು ಅಧ್ಯಕ್ಷರಿದ್ದಂತ ಸಂದರ್ಭದಲ್ಲಿ ಎಂಟು ಕೋಟಿ ಡೆಪಾಸಿಟ್ ಅನ್ನ ವಸ್ತು ಪ್ರದರ್ಶನ ಪ್ರಾಧಿಕಾರದ ಅಕೌಂಟ್ನಲ್ಲಿ ಇಟ್ಟಿದ್ರು. ಈಗ ಟೆಂಡರ್ ಆಗಿರ್ತಕ್ಕಂಥದ್ದು ಹನ್ನೆರಡು ಕೋಟಿ, ಇಪ್ಪತ್ತು ಕೋಟಿ ಹಣ ಅಲ್ಲಿ ಮತ್ತೆ ಸರ್ಕಾರ ಕೊಟ್ಟಿರ್ತಕ್ಕಂಥ ಹಣ. ಇವತ್ತು ಉಚಿತವಾಗಿ ಶೌಚಾಲಯವನ್ನ ಕೊಡ್ಲಿಕ್ಕೆ ಆಗದೆ ಇರತಕ್ಕಂಥ ಸ್ಥಿತಿ ವಸ್ತು ಪ್ರದರ್ಶನ ಪ್ರಾಧಿಕಾರದಲ್ಲಿ ನಿರ್ಮಾಣ ಆಗಿದೆ. ಬರ್ತಕ್ಕಂಥ ಏನು ಅಲ್ಲಿ ವಿಸಿಟ್ ಮಾಡಕ್ ಬರ್ತಾರೆ ಮಕ್ಕಳಿರ್ಲಿ, ತಾಯಂದಿರ್ಲಿ, ರೈತಾಪಿ ವರ್ಗದವರಿಗೆ ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಕೂಡ ಮಾಡ್ಲಿಕ್ಕೆ ಆಗದೆ ಇರತಕ್ಕಂಥ ದುಸ್ಥಿತಿಯನ್ನ ಇವತ್ತು ವಸ್ತು ಪ್ರದರ್ಶನ ಪ್ರಾಧಿಕಾರದಲ್ಲಿ ನೋಡ್ತಾ ಇದ್ವಿ. Not only ವಸ್ತು ಪ್ರದರ್ಶನ ಪ್ರಾಧಿಕಾರ, ಇವತ್ತು ಆಹಾರ ಮೇಳಕ್ಕೆ ಹೋಗಿ ಕುಡಿಯಕ್ಕೆ ನೀರಿನ ವ್ಯವಸ್ಥೆ ಇಲ್ಲ ಸರಿಯಾಗಿ, ದಿಕ್ಕಾಪಾಲಾಗಿ ಜನ ಓಡಾಡುವಂತಹ ಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಟ್ರಾಫಿಕ್ ನಿರ್ವಹಣೆ ಅಲ್ಲಿ ನೋಡ್ಬಿಟ್ರೆ ಅದು ಭಗವಂತನಿಗೆ ಗೊತ್ತು, ಆ ರೀತಿಯಾದಂತ ಒಂದು ವ್ಯವಸ್ಥೆ. ಅಂದ್ರೆ ಇವತ್ತು ದಸರಾ ಅಂತಕ್ಕಂಥದ್ದು ಜನರು ಆಚರಣೆಯನ್ನ ಮಾಡತಕ್ಕಂಥದ್ದು, ಸಂತೋಷವನ್ನು ವ್ಯಕ್ತಪಡಿಸ್ತಕ್ಕಂಥ ನಿಟ್ಟಿನಲ್ಲಿ ಆಗ್ಬೇಕಾಗಿರುವಂಥದ್ದು. ಇಲ್ಲಿ ಅಯ್ಯೋ ಅಪ್ಪ ಅನ್ನುವ ರೀತಿಯಲ್ಲಿ ಇವತ್ತು ದಸರಾ ಆಚರಣೆ ಆಗ್ತಾ ಇದೆ. ಆ ಲೈಟಿಂಗ್ಸ್ ಅನ್ನು ಮಾಡಿದ್ದಾರೆ, ವಾಲೆ ಜುಮ್ಕಿ ಲೈಟಿಂಗ್ಸ್ ಇಡೀ ಮೈಸೂರು ಸಿಟಿ ಆಗೋಗ್ಬಿಟ್ಟಿದೆ.
ಹಿಂದೆ ಯಾವ ರೀತಿ ಈ ಕಲೆಗೆ ಒತ್ತು ಕೊಟ್ಟು ಲೈಟಿಂಗ್ಸ್ ಅನ್ನ ಮಾಡ್ಬೇಕು, ಇವತ್ತು ಹಂಗಿಲ್ಲ. ಜಾತ್ರೆಗೆ ಎಳ್ದಂಗೆ ಎಳ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಸುಮ್ಮನೆ ನಾವು ನೂರು ಕಿಲೋಮೀಟರ್ ಹಾಕ್ಬಿಟ್ಟಿದೀವಿ, ಹದಿನೈದು ದಿನ ಎಕ್ಸ್ಟೆನ್ಷನ್ ಮಾಡ್ತೀವಿ, ಅದಲ್ಲ ರೀ. ಯಾವುದನ್ನ ಪ್ರತಿಬಿಂಬಿಸ್ಬೇಕು, ಯಾವ ಕಲೆಯ ಸಂಸ್ಕೃತಿಯನ್ನು ಪ್ರತಿಬಿಂಬಿಸಬೇಕು, ಅದಕ್ಕೆ ಒತ್ತು ಕೊಡಬೇಕು. ಹಾಗಾಗಿ ಇವತ್ತು ನಾವು ಆಗ್ರಹ ಮಾಡ್ತಿರ್ತಕ್ಕಂಥದ್ದು, ದಸರಾವನ್ನ ಯಾವ ನಾಡ ದಸರಾ ಮಾಡ್ತಾ ಇದ್ದೀರಿ, ಇದು ಕಾಂಗ್ರೆಸ್ನ ದಸರಾ ಅಲ್ಲ. ಕಾಂಗ್ರೆಸ್ನ ದಸರಾ ಮಾಡಕ್ ಹೋಗ್ಬೇಡಿ, ನಾಡ ದಸರಾ ಮಾಡಿ, ಜನರ ದಸರಾ ಮಾಡಿ, ಜನರಿಗೆ ಬರ್ತಕ್ಕಂಥವ್ರಿಗೆ ಅನುಕೂಲ ಮಾಡಿಕೊಡಿ, ಅವರು ಬಂದು ಹೋಗ್ಲಿಕ್ಕೆ ಅವಕಾಶ ಮಾಡಿಕೊಡಿ. ಅದನ್ನು ಬಿಟ್ಟು ಇವತ್ತು ಯಾಕಾದ್ರೂ ಹೋದೋ ದಸರಾ ನೋಡಕ್ಕೆ ಅನ್ನುವಂಥ ಸ್ಥಿತಿ ಇವತ್ತು ಮೈಸೂರು ನಗರದಲ್ಲಿ ನಿರ್ಮಾಣ ಆಗಿದೆ. ಇದು ಒಳ್ಳೆ ರೀತಿಯ ವಾತಾವರಣ ಈ ಇವತ್ತಿನ ದಸರಾದಲ್ಲಿ ಆಗ್ತಾ ಇಲ್ಲ. ಹಾಗಾಗಿ ಮುಂದಿನ ದಿನಮಾನಗಳಲ್ಲಾದರೂ ಕೂಡ ಕಾಂಗ್ರೆಸ್ ಸರ್ಕಾರ ಎಚ್ಚೆತ್ತುಕೊಂಡು ಸರಿಯಾದ ರೀತಿಯಲ್ಲಿ ಮೈಸೂರನ್ನ ಒಂದು ಇಡೀ ವಿಶ್ವಕ್ಕೆ ಹೋಗ್ತಕ್ಕಂಥದ್ದು ಮೈಸೂರು ದಸರಾ, ಹೊಂಡವನ್ನು ಮುಚ್ಚತಕ್ಕಂಥದ್ದು, ಇರುವಂತಹ ಯಾವ ಮಾನ್ಯುಮೆಂಟ್ಗಳಿವೆ, ಯಾವ ಪುರಾತತ್ವ ಇಲಾಖೆ ಗುರುತಿಸ್ತಕ್ಕಂತಹ ಬಿಲ್ಡಿಂಗ್ಗಳಿವೆ, ಅವಕ್ಕೆ ಸುಣ್ಣ ಬಣ್ಣನೂ ಕೂಡ ಹೊಡಿಲಿಕ್ಕೆ ಆಗದೆ ಇರತಕ್ಕಂಥ ಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಅವೆಲ್ಲವೂ ಕೂಡ ಮಾಡಬೇಕು ಅನ್ನೋ ಆಗ್ರಹವನ್ನ ಈ ಮೂಲಕ ನಾನು ಮಾಡ್ತಾ ಇದ್ದೀನಿ.
Nandini, Bharat News T V, Mysuru.